ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವು ನಿರಂತರವಾಗಿ ರಾಜ್ಯ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಇದು ಇಪ್ಪತ್ತೆರಡನೇ ಜಿಲ್ಲೆಯ ರಾಜ್ಯ ಪ್ರವಾಸ ಪ್ರವಾಸ ಇಪ್ಪತ್ತೆರಡು.
ಇಪ್ಪತ್ತೆರಡು ಸರ್.
ನಾಳೆ vijayanagara, Koppal. ಇದರ ಉದ್ದೇಶ ಇಷ್ಟೇ, ಪ್ರಚಾರ ಸಮಿತಿ ಅಂತ ಹೇಳಿದ್ರೆ ನಮ್ಮ ಪಕ್ಷದಲ್ಲಿ ಬರೇ ಚುನಾವಣೆಗೋಸ್ಕರ ಮಾತ್ರ ಸೀಮಿತ ಅನ್ನುವಂಥ ರೀತಿಯಲ್ಲಿ ಇತ್ತು. ಈ ಸಲ ನಮ್ಮ ಪ್ರಚಾರ ಸಮಿತಿಯ ಪದಾಧಿಕಾರಿಗಳನ್ನ ಎ I C C ಅವರೇ ಅನುಮೋದನೆ ಕೊಟ್ಟಿದ್ದಾರೆ. ಚರಿತ್ರೆಯಲ್ಲಿ ಇದು ಪ್ರಥಮ ಬಾರಿ ಎ I C C ಅನುಮೋದನೆ ಕೊಟ್ಟಿರುವಂಥದ್ದು. ವರ್ಷದ ಮುನ್ನೂರ ಅರವತ್ತೈದು ದಿವಸ ಕೂಡ ಪ್ರಚಾರ ಸಮಿತಿ ಕೆಲಸ ಕಾರ್ಯವನ್ನು ಮಾಡಬೇಕು ಅನ್ನುವಂಥ ರೀತಿಯ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ನಾವು ನಮ್ಮ ಪ್ರಚಾರ ಸಮಿತಿಯ ಸಂಘಟನೆಯನ್ನ ಸಾಕಷ್ಟು ವೃದ್ಧಿ ಮಾಡಿಕೊಳ್ಬೇಕು. ಇವತ್ತು ನಮ್ಮ ರಾಜ್ಯದಲ್ಲಿ ಹತ್ತು ಜನ ಉಪಾಧ್ಯಕ್ಷರು, ಹನ್ನೆರಡು ಜನ ಚೀಫ್ ಕೋಆರ್ಡಿನೇಟರ್ಸು, ನಲವತ್ತು ಜನ ಕೋಆರ್ಡಿನೇಟರ್ಸು, ಮೂವತ್ತಾರು ಜಿಲ್ಲೆಗಳನ್ನ ಅಧ್ಯಕ್ಷರುಗಳನ್ನು ನಾವು ನೇಮಕಾತಿ ಮಾಡಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ ನಾವು ಇಪ್ಪತ್ತ ಮೂರು ಜನರನ್ನ ಆಯ್ಕೆ ಮಾಡಿಕೊಳ್ಬೇಕು ಅಂತ ಪರ್ಫಾರ್ಮ್ ಅನ್ನು ಕೊಟ್ಟಿದ್ದೇವೆ.
ಪ್ರತಿ ಜಿಲ್ಲೆಯಲ್ಲಿ ಇಪ್ಪತ್ತ್ಮೂರು.
ಪ್ರತಿ ಜಿಲ್ಲೆಯಲ್ಲಿ ಇಪ್ಪತ್ತ ಮೂರು ಜಿಲ್ಲಾ ಸಮಿತಿಗೆ. ನಂತರ ಅದರಲ್ಲಿ ಇವತ್ತು ಎಲ್ಲ ಪ್ರಾದೇಶಿಕವಾದಂಥ ರೆಪ್ರೆಸೆಂಟೇಷನ್ ಇರಬೇಕು, ಮಹಿಳೆಯರಿಗೆ ಪ್ರಾತಿನಿಧ್ಯ ಇರಬೇಕು ಮತ್ತು ಸಾಮಾಜಿಕ ನ್ಯಾಯ ಕೂಡ ಇರಬೇಕು ಅನ್ನುವಂಥ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದ್ದೇವೆ. ಜಿಲ್ಲಾ ಆಲ್ಮೋಸ್ಟ್ ಸಾಧಾರಣ ಜಿಲ್ಲಾ ಸಮಿತಿಗಳು ನಮ್ಮಲ್ಲಿ ಪೂರ್ತಿ ಆಗ್ತಾ ಇದೆ. ಇವಾಗಲೇ ಅದಕ್ಕೆ ಬೇಕಾಗುವಂತ ತಯಾರಿ ಆಗಿದೆ. ನೆಕ್ಸ್ಟ್ ನಮ್ದು ಬ್ಲಾಕ್ ಮಟ್ಟದ್ದು. ಬ್ಲಾಕ್ ಮಟ್ಟದಲ್ಲಿ ಕೂಡ ಇಪ್ಪತ್ತ್ ಮೂರು ಮಂದಿಯನ್ನ ನಾವು ಆಯ್ಕೆ ಮಾಡಿಕೊಳ್ಬೇಕು ಅಂತೇಳಿ. ಬ್ಲಾಕ್ ಮಟ್ಟಕ್ಕೆ ಆಯ್ಕೆ ಮಾಡುವಾಗ ಪಂಚಾಯತ್ ಮಟ್ಟದ ಅಥವಾ ವಾರ್ಡ್ ಮಟ್ಟದಿಂದ ಅವರನ್ನ ಎಲ್ಲ ಪ್ರಾತಿನಿಧ್ಯ ಕೊಡುವಂತ ಕೆಲಸ ಕಾರ್ಯಗಳಾಗಬೇಕು ಅನ್ನುವಂಥ ರೀತಿಯಲ್ಲಿ. ನಂತರ ಪಂಚಾಯತ್ ಮಟ್ಟಕ್ಕೆ ಹೋಗ್ಬೇಕು ನಾವು. ಪಂಚಾಯತ್ ಮಟ್ಟಕ್ಕೆ ಹೋದಾಗ ಒಂದು ಬೂತಿನಲ್ಲಿ ಎರಡು ಡಿಜಿಟಲ್ ಯೂತ್ಗಳನ್ನ ಆಯ್ಕೆ ಮಾಡಿಕೊಳ್ಬೇಕು ನಾವು. ನಮ್ಮಲ್ಲಿ ಬಹಳಷ್ಟು ಜನ ಕಾಂಗ್ರೆಸ್ ಪಕ್ಷಕ್ಕೆ ಪೋಸ್ಟ್ ಹಾಕುವಂತ, ಪ್ರಚಾರ ಕೊಡುವಂತ ಅನೇಕ ಯುವಕರಿದ್ದಾರೆ. ಅವರನ್ನೆಲ್ಲ ನಮ್ಮ ಈ ಒಂದು ಸಂಘಟನೆಯಲ್ಲಿ ಸೇರಿಸಿಕೊಳ್ಬೇಕು. ತಮಗೆ ಗೊತ್ತಿದೆ, ನಮ್ಮ ರಾಜ್ಯದಲ್ಲಿ ಐವತ್ತೊಂಬತ್ತು ಸಾವಿರ ಬೂತ್ ಇದೆ. ಒಂದು ಬೂತಿನಿಂದ ಇಬ್ಬರು ಆದ್ರೆ ಒಂದು ಲಕ್ಷಕ್ಕಿಂತ ಮಿಕ್ಕಿ ಜನರನ್ನ ಆಯ್ಕೆ ಮಾಡಿದಾಗೆ ಆಗ್ತದೆ.
ಈ ಒಂದು ಚುನಾವಣೆ ಅಂತ ಹೇಳಿದ್ರೆ ಒಂದು ಯುದ್ಧ, ಅದಕ್ಕೆ ಬರೇ ಸೇನಾಧಿಕಾರಿಗಳಿದ್ರೆ ಸಾಕಾಗೋದಿಲ್ಲ, ಸೈನಿಕರು ಬೇಕು. ಹಾಗಾಗಿ ನಾವು ಒಂದು ಲಕ್ಷ ಕಾರ್ಯಕರ್ತರನ್ನು ಒಟ್ಟು ಸೇರಿಸಿಕೊಂಡು ಈ ಸಂಘಟನೆಯನ್ನ ಯಶಸ್ವಿಯಾಗಿ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ನಮಗೆ ಸ್ವಲ್ಪ ಸವಾಲಿದೆ. ನಮ್ಮ ಸುರ್ಜಿವಾಲ್ ಅವರು ಕೇಳಿದ್ರು, ಪಂಚಾಯತ್ ಮಟ್ಟದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದಾ ಅಂತೇಳಿ. ಹೆಚ್ಚು ನಿಮಿಷ ಅದು ಕೂಡ ನಮಗೆ ಚಾಲೆಂಜ್. ಇವತ್ತು ಪಂಚಾಯತ್ ಮಟ್ಟದಿಂದ ಅಥವಾ ಬೂತ್ ಮಟ್ಟದಿಂದ ಆಯ್ಕೆ ಮಾಡಿಕೊಂಡು ಮಾಡುವಂಥದ್ದು. ಸಂಘಟನೆ ಒಂದು ರೀತಿಯಲ್ಲಿ ಆದರೆ, ಇವಾಗಲೇ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಬರೀ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕಿರುವಂತ ಪಕ್ಷ ಅಲ್ಲ. ನಮಗೊಂದು ಸಿದ್ಧಾಂತ ಇದೆ. ನಮ್ಮ ವಿರೋಧ ಪಕ್ಷಕ್ಕೆ ಯಾವ ರೀತಿ ಸಿದ್ಧಾಂತ ಇದೆಯಲ್ಲ, ಅದೇ ರೀತಿ ನಮಗೂ ಒಂದು ಸಿದ್ಧಾಂತ ಇದೆ. ನಾವು ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಾಗಾರವನ್ನು ಮಾಡಿದ್ದೇವೆ. ನಮ್ಮೆಲ್ಲ ಪ್ರಚಾರ ಸಮಿತಿಯ ಅವರನ್ನು ಕರೆದು ಒಂದು ಕಾರ್ಯಾಗಾರವನ್ನು ಮಾಡಿದ್ದೇವೆ. ಪ್ರತಿಯೊಂದು ಡಿವಿಷನ್ ಲೆವೆಲ್ ಅಲ್ಲಿ, ಜಿಲ್ಲಾ ಲೆವೆಲ್ ಅಲ್ಲಿ ಕೂಡ ಕಾರ್ಯಾಗಾರವನ್ನು ಮಾಡಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ವಿ. ಅದೇ ರೀತಿಯಾಗಿ ಕಾರ್ಯಾಗಾರ ಆದ ನಂತರ ನಮ್ಮ ಕೆಲಸ ಸೋಷಿಯಲ್ ಮೀಡಿಯಾ ಇರ್ಬೋದು. ಸೋಷಿಯಲ್ ಮೀಡಿಯಾ ಮೊನ್ನೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಸೋಷಿಯಲ್ ಮೀಡಿಯಾವನ್ನ ನೀವೇ ಆಪರೇಟ್ ಮಾಡಬೇಕು, ಪ್ರಚಾರ ಸಮಿತಿಯವರು ಆಪರೇಟ್ ಮಾಡಬೇಕು ಅಂತೇಳಿ. ಹಾಗಾಗಿ ನಾವು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ಬ್ಲಾಕ್ ಮಟ್ಟ, ಪಂಚಾಯತ್ ಮಟ್ಟ, ಬೂತ್ ಲೆವೆಲ್ಗೆ ರೀಚ್ ಆಗಬೇಕು. ಆ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾವನ್ನು ಸೆಟ್ ಮಾಡಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ನಂತರ ನಮ್ಮ ಕೆಲಸ ನಮ್ಮ ಸರ್ಕಾರ ಮಾಡಿದಂತ ಸಾಧನೆಗಳಿಗೆ ಪ್ರಚಾರ ಕೊಡುವಂತ ಕಾರ್ಯಕ್ರಮ. ಹೆಚ್ಚಿನ ಅಂಶ ನಾವು ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತೇವೆ. ಅದೇ ರೀತಿಯಾಗಿ ಇವತ್ತು ಸಾಕಷ್ಟು ರೀತಿಯಲ್ಲಿ ಜನರಿಗೆ ಸವಲತ್ತು ಕೊಡುವಂತ ಕೆಲಸ ಕಾರ್ಯ ಮಾಡ್ತೇವೆ. ತೊಂಬತ್ತೈದು ಪರ್ಸೆಂಟ್ ಕೆಲಸ ಮಾಡ್ತೇವೆ, ಐದು ಪರ್ಸೆಂಟ್ ಪ್ರಚಾರಕ್ಕೆ ಕೊಡೋದಿಲ್ಲ. ನಮ್ಮ ವಿರೋಧ ಪಕ್ಷದವರು ಐದು ಪರ್ಸೆಂಟ್ ಕೆಲಸ ಮಾಡ್ತಾರೆ, ತೊಂಬತ್ತೈದು ಪರ್ಸೆಂಟ್ ಪ್ರಚಾರಕ್ಕೆ ಕೊಡ್ತಾರೆ. ಹಾಗಾಗಿ ಇವತ್ತು ನಮ್ಮ ಇವತ್ತು ಉದಾಹರಣೆಗೆ ಗ್ಯಾರಂಟಿ ಗ್ಯಾರಂಟಿ ಯೋಜನೆ ನಾವು ವಿಧಾನಸಭಾ ಚುನಾವಣೆಗಿಂತ ಮೊದಲು ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಮತ್ತು ವಿರೋಧ ಪಕ್ಷ ನಾಯಕರಾಗಿ ಆವಾಗ ಸಿದ್ದರಾಮಯ್ಯ ಅವರಿದ್ದರು. ಇಬ್ರು ಸಿಗ್ನೇಚರ್ ಹಾಕಿ ಕೂಪನ್ಗಳನ್ನ ಮನೆ ಮನೆಗೆ ಕೊಟ್ಟೆವು. ಇವತ್ತು ಸಾಧಾರಣ ನೂರ ಮೂವತ್ತಾರು ಜನ ಈ ಒಂದು ಶಾಸಕರು ಗೆದ್ದು ಬಂದರು. ಈಗ ಎರಡು ಪ್ಲಸ್ ಆಯ್ತು, ನೂರ ಮೂವತ್ತೆಂಟು ಆಯ್ತು. ಹಾಗಾಗಿ ಇವತ್ತು ಆ ಬರೇ ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಯನ್ನ ಬರೇ ಆರು ತಿಂಗಳ ಒಳಗಡೆ ದೇಶದಲ್ಲಿ ಯಾರಾದರೂ ಅದನ್ನು ಅನುಷ್ಠಾನಕ್ಕೆ ತಂದಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ, ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಇವತ್ತು ಅನುಷ್ಠಾನಕ್ಕೆ ತಂದಿದೆ. ಈ ಗ್ಯಾರಂಟಿ ಅನುಷ್ಠಾನ ಆಗುವ ಸಂದರ್ಭದಲ್ಲಿ ಸಾಕಷ್ಟು ಒಂದು ರೀತಿಯ ಅಪಪ್ರಚಾರ ಆಯಿತು. ಹೆಚ್ಚು ನಿಮಿಷ ದಿವಾಳಿ ಆಗ್ತದೆ ಸರ್ಕಾರ ಅನ್ನುವಂಥ ಮಾತುಗಳು ಬಂತು. ಇವತ್ತು ಹೆಣ್ಣು ಮಕ್ಕಳು ಬಸ್ಸಿಗೆ ಹೋಗಿ ಹತ್ತುವಾಗ ಬಸ್ಸಿನ ಬಾಗಿಲು ಮುರಿದ್ರು ಅಂತೇಳಿ ಮೂರು ದಿವಸ ಟ್ರೋಲ್ ಆಯ್ತು ಆ ಪ್ರಚಾರ ಮಾಧ್ಯಮಗಳಲ್ಲಿ. ಅದೇ ರೀತಿಯಾಗಿ ಒಬ್ಬ ಬಸ್ಸಿನ ಎದುರುಗಡೆ ಬಂದು ಮಲಗಿ ನನ್ನ ಹೆಂಡತಿ ಬರ್ಲಿಲ್ಲ, ದೇವಸ್ಥಾನಕ್ಕೆ ಹೋದವರು ಬರ್ಲಿಲ್ಲ ಅನ್ನೋದು ಕೂಡ ಪ್ರಚಾರ ಆಯ್ತು. ನೂರ ಐವತ್ತೆಂಟು ಬಾರಿ ಸಣ್ಣ ಸಣ್ಣ ಸ್ಟೋರಿ ಮಾಡಿ ಪ್ರಚಾರ ಪಡಿಸುವಂಥದ್ದು, ಇದೊಂದು ಬಿಟ್ಟಿ ಗ್ಯಾರಂಟಿ ಅನ್ನುವಂಥ ರೀತಿಯಲ್ಲಿ ಪ್ರಚಾರ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ರು. ಆದ್ರೆ ಇವತ್ತು ನಮ್ಮ ಸರ್ಕಾರ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿಯ ಬಜೆಟ್ ಅನ್ನ ಮಾನ್ಯ ಸಿದ್ದರಾಮಯ್ಯ ಮಂಡನೆ ಮಾಡಿದ್ದಾರೆ. ಇದರಲ್ಲಿ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗೆ ಆದ್ರೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ರೈತರಿಗೆ ಧರ್ಮಾರ್ಥವಾಗಿ ವಿದ್ಯುತ್ ಕೊಡ್ಲಿಕ್ಕೆ, ಕೃಷಿಗೆ ವಿದ್ಯುತ್ ಕೊಡ್ಲಿಕ್ಕೋಸ್ಕರ ಖರ್ಚು ಮಾಡ್ತೇವೆ. ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮಾಸಾಸನ ಕೊಡುವಂಥದ್ದು ಬೇರೆ ಬೇರೆ ಕಾರ್ಯಕ್ರಮಕ್ಕೋಸ್ಕರ ಸ್ಪೆಂಡ್ ಮಾಡ್ತೇವೆ. ಸಾಧಾರಣ ಒಂದು ಲಕ್ಷ ಕೋಟಿ ರೂಪಾಯಿಯನ್ನ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಬಜೆಟ್ ನಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿಯನ್ನ ನಾವು ಡೈರೆಕ್ಟ್ ಆಗಿ ಜನರ ಅಕೌಂಟಿಗೆ ಹಾಕ್ತಾ ಇದ್ವಿ, ಜನರ ಅಕೌಂಟಿಗೆ ಹಾಕ್ತಾ ಇದ್ವಿ. ಹೇಳ್ತೇನೆ ನಂತರ.
Party party you are speaking about the government and welfare scheme.
ಹೌದು ಹೌದು ಹೇಳ್ತೇನೆ ಹೇಳ್ತೇನೆ.
Party ಬಗ್ಗೆ ಮಾತಾಡಿ.
ಈಗ ಅದನ್ನ ಇವತ್ತು ಗ್ಯಾರಂಟಿ ಒಂದು ಲಕ್ಷ ಕೋಟಿ ರೂಪಾಯಿ ಅದು ಬರೇ ಅಕೌಂಟ್ ನಲ್ಲಿ ಉಳಿದಿಲ್ಲ, ಅದು ಮಾರ್ಕೆಟ್ ನಲ್ಲಿ ಇವತ್ತು ಟ್ರಾನ್ಸ್ಫರ್ ಆಗ್ತದೆ ಹಣ. ನಂತರ ಮಹಿಳೆಯರಿಗೆ ಪರ್ಚೇಸಿಂಗ್ ಪವರ್ ಬಂತು. ಈಗ ಮೊನ್ನೆ ಸರ್ವೆ, ಕೇಂದ್ರ ಸರ್ಕಾರ ಸರ್ವೆ ಮಾಡ್ತು, ಇವತ್ತು ಇಡೀ ದೇಶದಲ್ಲಿ ತಲಾ ಆದಾಯ ಎರಡು ಲಕ್ಷದ ನಾಲ್ಕು ಸಾವಿರ ಕೋಟಿ ರೂಪಾಯಿ, ಎರಡು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ದೇಶದಲ್ಲಿ ಪ್ರಥಮ ಸ್ಥಾನ ಬರುವಂತ ಅವಕಾಶ ಆಯಿತು. ಜಿ ಡಿ ಪಿಯಲ್ಲಿ ನಾವು ಪ್ರಥಮ ಸ್ಥಾನ ಹತ್ತು ಪಾಯಿಂಟ್ ಎರಡು, ವಿದೇಶಿ ಬಂಡವಾಳ ಹೂಡಿಕೆಯಲ್ಲಿ ನಾವು ಮೂರನೇ ಸ್ಥಾನ. ಈ ರೀತಿಯಲ್ಲಿ ನಮ್ಮ ಪರ್ಫಾರ್ಮೆನ್ಸ್, ಕರ್ನಾಟಕ ರಾಜ್ಯದ ಪರ್ಫಾರ್ಮೆನ್ಸ್ ಅದನ್ನು ನಾವು ಪ್ರಚಾರ ಮಾಡಬೇಕಲ್ಲ. ನಮ್ಮ ಪ್ರಚಾರ ಸಮಿತಿಯ ಕರ್ತವ್ಯದ ಬಗ್ಗೆ ನಾನು ಹೇಳಿದ್ದೇನೆ. ಇನ್ನೊಂದು ಮತ ಕಳ್ಳತನದ ಬಗ್ಗೆ, ಮತ ಕಳ್ಳತನದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಹೆಚ್ಚು ನಿಮಿಷ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿ ಮಾಡಿ ಇವತ್ತು ಮತಕಳ್ಳನ ಮಹದೇವಪುರದಲ್ಲಿ ನಡೆದಂತ ಮತಕಳ್ಳನ ಬಗ್ಗೆ ಬಿತ್ತರಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. ನಾನು ಕಳೆದ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಆ ಮಹದೇವಪುರದಲ್ಲಿ ವೀಕ್ಷಕನಾಗಿದ್ದೆ. ಆ ಸಮಯದಲ್ಲಿ ಕೆಲವೊಂದು ಅಪಾರ್ಟ್ಮೆಂಟಿಗೆ ಹೋದಾಗ ನಮ್ಮನ್ನು ಒಳಗಡೆ ಬಿಡ್ತಾ ಇಲ್ಲ. ಆವಾಗ ನಮ್ಮ ಕಾರ್ಯಕರ್ತರು ಹೇಳಿದ್ರೆ ಅಲ್ಲಿ ಎಕ್ಸಸ್ ವೋಟ್ ಇದೆ ಅಂತೇಳಿ. ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆ ಕಳೆದ ನಂತರ ಡಿ ಕೆ ಶಿವಕುಮಾರ್ ಅವರದ್ದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಅಂತ ಮಾಡಿದರು. ನನ್ನನ್ನ ಚೇರ್ಮನ್ ಮಾಡಿದ್ರು, ನರೇಂದ್ರ ಸ್ವಾಮಿ ಕೋ ಚೇರ್ಮನ್ ಮಾಡಿದ್ರು. ಒಂಬತ್ತು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಾವು ಅಲ್ಲಿ ಭೇಟಿ ಕೊಟ್ಟು ನಮ್ಮ ಅಭ್ಯರ್ಥಿಗಳ ಹತ್ರ, ನಮ್ಮ ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಅಥವಾ ನಮ್ಮ ಸ್ಪರ್ಧೆ ಮಾಡಿದಂತ ಎಂ ಎಲ್ ಎ ಚುನಾವಣೆ ಸ್ಪರ್ಧೆ ಮಾಡಿದಂತ ಕ್ಯಾಂಡಿಡೇಟ್ ಇದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಇರ್ಬೋದು ಅಥವಾ ಬ್ಲಾಕ್ ಕಾಂಗ್ರೆಸ್ ಇರ್ಬೋದು, ನಮ್ಮ ಕಾರ್ಯಕರ್ತರ ಹತ್ರ ಕೇಳಿದಾಗ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ವೋಟ್ ಎಕ್ಸೆಸ್ ಇದೆ ಅಂತ ಹೇಳಿದ್ರು. ಮಹದೇವಪುರ ಒಂದರಲ್ಲೇ ಎಂಬತ್ತೆರಡು ಸಾವಿರ ವೋಟ್ ಎಕ್ಸೆಸ್ ಇದೆ ಅಂತ ಹೇಳಿದ್ರು. ಹೆಚ್ಚಿನ ಅಂಶ ಇವತ್ತು ಇಡೀ ಆ ಸೆಂಟ್ರಲ್ ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಬೇರೆ ಎಲ್ಲ ಕಡೆ ಲೀಡು, ಮಹದೇವಪುರದಲ್ಲಿ ನಮಗೆ ಸೋಲಾಯಿತು. ಮೊನ್ನೆ ಅದನ್ನ ಒಂದು ತಂಡ ಮಾಡಿ, ಎ ಸಿ ಸಿ ತಂಡ ಮಾಡಿ ರಾಹುಲ್ ಗಾಂಧಿ ಅವರು ಅದನ್ನು ಪುನರ್ವಿಮರ್ಶೆ ಮಾಡಿದಾಗ ಒಂದು ಲಕ್ಷಕ್ಕಿಂತ ಮಿಕ್ಕಿ ಎಕ್ಸೆಸ್ ಹೋಗ್ತಿದೆ ಅನ್ನುವಂಥ ಮಾಹಿತಿ ಬಂತು. ಅದನ್ನ ಪತ್ರಿಕಾಗೋಷ್ಠಿ ಮಾಡಿದ್ರು. ಪತ್ರಿಕಾಗೋಷ್ಠಿ ಮಾಡಿ ಬೆಂಗಳೂರಲ್ಲಿ ಒಂದು ಪ್ರೊಟೆಸ್ಟ್ ಮೀಟಿಂಗ್ ಕೂಡ ನಡೆಯಿತು. ಮಹಾರಾಷ್ಟ್ರದ ಬಗ್ಗೆ ಉಲ್ಲೇಖ ಮಾಡ್ತಾರೆ. ನಾನು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಸತಾರಾ ಜಿಲ್ಲೆಯಲ್ಲಿ ನಾನು ವೀಕ್ಷಕ ಅಬ್ಸರ್ವ್ ಆಗಿದ್ದೆ. ನಾನು ಸತಾರಾ ಜಿಲ್ಲೆಗೆ ಹೋಗುವಾಗ ಸೋಲಾಪುರ ಆಗಿ ಹೋಗ್ಬೇಕು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.